ನಮಸ್ಕಾರ ವೀಕ್ಷಕರು, ಈ ವಿಡಿಯೋದಲ್ಲಿ ಎರಡು ಮುಖ್ಯವಾದಂಥ ಮಾಹಿತಿ ಶೇರ್ ಮಾಡಲು ಹೋಗ್ತಾ ಇದ್ದೀನಿ. ಎರಡನೇ ಮಾಹಿತಿನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಮೊದಲನೇ ಮಾಹಿತಿ ಏನಪ್ಪ ಅಂತಂದರೆ, comedk ಪರೀಕ್ಷೆ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕಾಗಿ 20 ಮಾರ್ಚ್ವರೆಗೂ ನಿಮಗೆ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಸೊ ಯಾರಿಗೆ ಇಂಜಿನಿಯರಿಂಗ್ ಮಾಡಬೇಕನ್ನಂಗಿತ್ತು ಅಂದರೆ, ಒಳ್ಳೆ ಕಾಲೇಜ್ ಮಾಡಬೇಕಾಗಿತ್ತು ಅಂದರೆ, ಸ್ಟ್ರಾಂಗ್ ರೆಕಮೆಂಡೇಷನ್ ಮಾಡ್ತೇನೆ, comedk ಪರೀಕ್ಷೆನ ಸಹ ಬರೆಯಿರಿ. ಕರ್ನಾಟಕ ಸಿಟಿಯಲ್ಲಿ ಒಂದು ವೇಳೆ ಭಾಳ ಹೈ ರ್ಯಾಂಕಿಂಗ್ ಬಂದರೂ ಸಹ ಅಲ್ಲಿ ನಿಮಗೆ ಒಳ್ಳೆ ಕಾಲೇಜ್ ಸಿಗದೇ ಆದರೆ comedk ಮುಖಾಂತರ ನೀವು ಒಳ್ಳೆ ಕಾಲೇಜ್ನ ಅಲ್ಲಿ ಪಡ್ಕೊಳ್ಬೋದು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, comedk ಪರೀಕ್ಷೆನ ಅಂದರೆ ಯಾರು ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡಿ ಅದನ್ನು ಬರೆಯಿರಿ. ಅದೊಂದು ಚಾನ್ಸ್, ಅದನ್ನು ಮಿಸ್ ಮಾಡ್ಕೊಳ್ಬೇಡಿ. ಓಕೆ, 20 ಮಾರ್ಚ್ವರೆಗೂ ಸಮಯಾವಕಾಶವಿದೆ. ಸೊ ಆಮೇಲೆ ಇನ್ನೊಂದು ಒಂದು ಸ್ಮಾಲ್ ಒಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಬಿಜಾಪುರ ವಿದ್ಯಾರ್ಥಿಗಳಾಗಿದ್ದರೆ ಸರ್ವೋದಯ ಅಕಾಡೆಮಿಗೆ KCET ಮತ್ತು ನೀಟ್ ಕ್ರಾಶ್ ಕೋರ್ಸ್ಗಾಗಿ ನೀವಲ್ಲಿ ಜಾಯ್ನ್ ಆಗ್ಬೋದು. ನಾನು ನಿಮಗೆ ಆ ನಂಬರ್ ತೋರಿಸ್ತಾ ಇದ್ದೇನೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸೀಟ್ ಇರುತ್ತೆ. ಆಮೇಲೆ ಕಲಬುರಗಿ ವಿದ್ಯಾರ್ಥಿಗಳಾಗಿದ್ದರೆ ಅಲ್ಫಾ ಅಕಾಡೆಮಿ, ಜಗತ್ ಸರ್ಕಲ್ನಲ್ಲಿರುವಂಥದ್ದು ಕಲಬುರಗಿಯಲ್ಲಿ. ನೀವು ಕರ್ನಾಟಕ CET ಮತ್ತು ನೀಟ್ ಕ್ರಾಶ್ ಕೋರ್ಸ್ಗೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಜಾಯ್ನ್ ಆಗ್ಬೋದು. ನಿಮಗೆ CET ಮತ್ತು ಆಮೇಲೆ ನೀಟ್ಗೆ ಕಂಪ್ಲೀಟ್ಲಿ ಫ್ರೀ ನಿಮಗೆ ಗೈಡೆನ್ಸ್ ಅವೈಲೇಬಲ್ ಆಗುತ್ತೆ. KCETಲಿ ಬರುವಂಥ ಯಾವುದೇ ಕೋರ್ಸ್ ಆಗಿರ್ಬೋದು, completely perfect counselling guidance available ಆಗುತ್ತೆ. ಮತ್ತು ನೀಟಿಗೂ ಸಹ ಇರುತ್ತೆ. ಆಮೇಲೆ KCET crash ಕೋರ್ಸಲ್ಲಿ ಡೈಲಿ ನಿಮಗೆ ರೆಗ್ಯುಲರ್ ಕ್ಲಾಸಸ್ ಇರುತ್ತೆ. ಸಿನಾಪ್ಸಿಸ್ ಬೇಸಿಕ್ ಮುಖಾಂತರ ಹೇಳ್ತೆ ಮೂಲಕ, ಮೀನ್ಸ್ ಬೇಸಿಕ್ ಇನ್ಕ್ಲೂಡ್ ಇರುತ್ತೆ. ಮತ್ತು MCQ discussion ಆಗಿರ್ಬೋದು, ಡೈಲಿ ಟೆಸ್ಟ್ ಇರುವಂಥದ್ದು. ಓಕೆ, ಮತ್ತು doubt clearing session up to ನಿಮಗೆ ಎಕ್ಸಾಮ್ಸ್ವರೆಗೂ ಕ್ಲಾಸಸ್ ಇರುತ್ತೆ. ನೀಟ್ ಆಗಿರ್ಬೋದು ಅಥವಾ KCET ಆಗಿರ್ಬೋದು, ಗ್ರ್ಯಾಂಡ್ ಟೆಸ್ಟು ಸಹ ಅದರಲ್ಲಿ ಇನ್ಕ್ಲೂಡ್ ಆಗಿರುವಂಥ. ಅಪ್ ಟು ನಿಮಗೆ ಒಂದು ಬೆಸ್ಟ್ ಟೀಮ್ ಇದೆ. ನಿಮಗೆ ಒಂದು ಬೆಸ್ಟ್ ಕ್ವಾಲಿಟಿ ಆಫ್ ಏನಪ್ಪ ಅಂತಂದರೆ ಅಲ್ಲಿ ನಿಮಗೆ ಕೋರ್ಸ್ ಅವೈಲೇಬಲ್ ಆಗುವಂಥದ್ದು. ಸೊ ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ನಾನು ತೋರಿಸಿರುವಂಥ ನಂಬರಿಗೆ ವಾಟ್ಸಪ್ ಮಾಡಿ, ಭಾಳ ಬೇಗನೆ ಎನ್ರೋಲ್ ಮಾಡ್ಕೊಳ್ಳಿ. ಯಾಕಂದರೆ ಲಿಮಿಟೆಡ್ ಸೀಟ್ಗೆ ಮಾತ್ರ ಅಲ್ಲಿ ನಾವು ಯೂಸಲಿ ಅಲೋ ಮಾಡೋದು. ಲಿಮಿಟೆಡ್ ಸೀಟ್ಸ್ ಇರುವಂಥದ್ದು, ಸೊ ಬೇಗನೆ ಎನ್ರೋಲ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಎರಡನೇದು ಮುಖ್ಯ ಮಾಹಿತಿ ಏನಪ್ಪ ಅಂತಂದರೆ, ಮತ್ತು ಕರ್ನಾಟಕ CET ಬಗ್ಗೆ ಹೇಳಬೇಕು ಅಂತಂದರೆ ಯಾವುದೇ ರೀತಿ ನೆಗೆಟಿವ್ ಇರೋದಿಲ್ಲ. ನೀವು ಅಲ್ಲಿ 60 ಪ್ರಶ್ನೆಗಳಿರುತ್ತೆ ಪ್ರತಿಯೊಂದು ಸಬ್ಜೆಕ್ಟ್ಗೆ. ಏನಾದರೂ ತಪ್ಪು ಮಾಡಿದ್ರೂ ಸಹ ಯಾವುದೇ ರೀತಿ ನೆಗೆಟಿವ್ ಇರೋದಿಲ್ಲ. ಹಾಗಾಗಿ ಎಲ್ಲನೂ ಅಟೆಂಪ್ಟ್ ಮಾಡ್ಬೋದು. ಆಮೇಲೆ ಫಸ್ಟ್ ಇಯರ್ನಿಂದ ನಿಮಗೆ ಅಪ್ರಾಕ್ಸಿಮೇಟ್ಲಿ 15 ಪ್ರಶ್ನೆಗಳು ಬರ್ತವೆ. ಸೆಕೆಂಡ್ ಇಯರ್ನಿಂದ 45 ಪ್ರಶ್ನೆಗಳು ಬರ್ತವೆ. ಕರ್ನಾಟಕ CET ಅಂತ ನಾನು ಯಾವಾಗ ಕನ್ಸಿಡರ್ ಮಾಡ್ತೀನಿ ಆವಾಗ. ಆಮೇಲೆ ಕರ್ನಾಟಕ CET editing ಬಗ್ಗೆ ಹೇಳ್ಬೇಕಂದ್ರೆ, KEA editing option ಮುಂದೆ ಫ್ಯೂಚರಲ್ಲಿ ಬಿಡುತ್ತೆ, ಬಿಟ್ಟಾಗ್ನೂ ಸಹ ನಿಮ್ಗೆ ಹೇಳಿರ್ತೇನೆ. ಮತ್ತು ಯಾರು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂಬಂಧಪಟ್ಟ ಕೇಳ್ತಾ ಇದ್ರು ನೋಡಿ, ಅಪ್ ಟು ಎಕ್ಸಾಮ್ ಆದ ನಂತರವೂ ಸಹ ನೀವೇನಪ್ಪ ಅಂದರೆ ಆರಾಮಾಗಿ ನೀವು ಕಾಲೇಜ್ ವಿಸಿಟ್ ಮಾಡಿ ವೆರಿಫಿಕೇಷನ್ ಮಾಡ್ಕೊಳ್ಬೋದು. ಈ ಚಾನಲಲ್ಲಿ ನಿಮಗೆ ಅಪ್ ಟು ನಿಮಗೆ ಕೌನ್ಸಿಲಿಂಗ್ ಪ್ರೊಸೆಸ್ ಮುಗಿಯೋವರೆಗೂ ಸಹ ನಿಮಗೆ ಫ್ರೀಯಾಗಿ ಗೈಡ್ ಮಾಡ್ತಾ ಇರ್ತೇನೆ. ಒಂದು ವೇಳೆ ಪರ್ಸ್ನಲ್ ಗೈಡೆನ್ಸ್ ಬೇಕಾಗಿತ್ತು ಅಂದರೆ ಮಾತ್ರ ವಾಟ್ಸಪ್ ಮಾಡಿ. ಸ್ಪೆಷಲಿ ಮ್ಯಾನೇಜ್ಮೆಂಟ್ ಆಗಿರ್ಬೋದು, MCC ಮುಖಾಂತರ ಆಗಿರ್ಬೋದು, ಅದೊಂದು ಪರ್ಫೆಕ್ಟ್ ಗೈಡೆನ್ಸ್ ಬೇಕಾಗಿತ್ತು ಅಂದರೆ ಡೆಫಿನೆಟ್ಲಿ ನೀವೇನಪ್ಪ ಅಂದರೆ ನನ್ನಿಂದ ಯೂಸ್ ಆಗೇ ಆಗುತ್ತೆ, ವಾಟ್ಸಪ್ ಮಾಡಿ. ಮತ್ತೊಂದು ಸಿಗೋಣ ಮುಂದೆ ವಿಡಿಯೋದಲ್ಲಿ, ಇದೇ ರೀತಿ ಅಪ್ಡೇಟ್ ನೀಡ್ತಾ ಇರ್ತೀನಿ. ಮತ್ತೊಂದು ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.